ಜೂನ್ ತಿಂಗಳಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ನಲ್ಲಿ ತನ್ನ ಸಹಪಾಠಿ ತನಗೆ ಅತ್ಯಾಚಾರ ಮಾಡಿ ಮದುವೆ ಮಾಡ್ತೇನೆ ಎಂದು ತನ್ನ ನಂಬಿಸಿ ಮೋಸ ಮಾಡಿರ್ತಾನೆ ಎಂದು ಒಂದು ಪ್ರಕರಣವನ್ನು ದಾಖಲು ಮಾಡಿರ್ತಾ ಆ ಸಂತ್ರಸ್ತೆಯು ಶ್ರೀಕೃಷ್ಣ ಎಂದು ಆರೋಪಿ ಮೇಲೆ ಈ ದೂರನ್ನು ಕೊಡ್ತಾ ಇದ್ದಾರೆ ಕೊಟ್ಟಿದ ಮೇಲೆ ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ಲಿ ಕ್ರೈಮ್ ನಂಬರ್ ಫಾರ್ಟಿ ನೈನ್ ಬೈ ಟ್ವೆಂಟಿ ಫೈವ್ ಅಂಡರ್ ಸೆಕ್ಷನ್ ಸಿಕ್ಸ್ಟಿ ಫೋರ್ ಒನ್ ಮತ್ತು ಸಿಕ್ಸ್ಟಿ ನೈನ್ ಬಿ ಎನ್ ಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ ಅವರು ಪ್ರಕರಣ ದಾಖಲಾದ ನಂತರ ಇಮಿಡಿಯೇಟ್ಲಿ ಆರೋಪಿ ಊರು ಪುತ್ತೂರಿಂದ ಪರಾರಿಯಾಗಿರ್ತಾನೆ ತದನಂತರ ಅದನ್ನು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ವೆರಿಫೈ ಮಾಡಿ ನಿನ್ನೆ ಆರೋಪಿಯಾದ ಶ್ರೀಕೃಷ್ಣ ಅವನನ್ನು ಮಹಿಳಾ ಸ್ಟೇಷನ್ ತಾಣ ಅವರು ವಶಕ್ಕೆ ಪಡೆದು ಇವತ್ತು ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಇಷ್ಟು ದಿವಸ ಅವನು ಪರಾರಿಯಾಗಲಿಕ್ಕೆ ಸಹಕಾರ ಕೊಟ್ಟಿದ್ದ ಆರೋಪಿಯಾದ ತಂದೆ ಜಗಣ್ಣಿವಾಸ್ ರಾವ್ ಅವರಿಗೂ ವಶಕ್ಕೆ ಪಡೆದು ಅವನನ್ನು ಅರೆಸ್ಟ್ ಮಾಡಿ ಈಗ ಮುಂದೆ ಅವರು ಇಬ್ಬರು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿ ಮುಂದೆ ಅವರನ್ನು ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಲಾಗುವುದು ಮುಂದೆ ಈ ಪ್ರಕರಣದಲ್ಲಿ ಕಾನೂನು ರೀತಿಯಲ್ಲಿ ಅವರ ಮೇಲೆ ಸೂಕ್ತ ಕ್ರಮ ತಗೊಳ್ಳಲಾಗುವುದು ಜೂನ್ ತಿಂಗಳಲ್ಲಿ ಇಪ್ಪತ್ನಾಲ್ಕನೇ ನಾಲ್ಕನೇ ತಾರೀಕು ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ನಲ್ಲಿ ತನ್ನ ಸಹಪಾಠಿ ತನಗೆ ಅತ್ಯಾಚಾರ ಮಾಡಿ ಅಹ್ ಮದುವೆ ಎಂದು ತದಲ್ಲೂ ನಂಬಿಸಿ ಮೋಸ ಮಾಡಿರ್ತಾನೆ ಎಂದು ಒಂದು ಪ್ರಕರಣವನ್ನು ದಾಖಲು ಮಾಡುತ್ತಾರೆ ಆ ಸಂತ್ರಸ್ತೆಯು ಶ್ರೀಕೃಷ್ಣ ಎಂದ ಆರೋಪಿ ಮೇಲೆ ಈ ದೂರನ್ನು ಕೊಡ್ತಾ ಇದ್ದಾರೆ ಕೊಟ್ಟಿದ ಮೇಲೆ ಪುತ್ತೂರು ಮಹಿಳಾ ಪೊಲೀಸ್ ಸ್ಟ್ಯಾಂಡ್ನಲ್ಲಿ ಕ್ರೈಮ್ ನಂಬರ್ ಫಾರ್ಟಿ ನೈನ್ ಬರ್ ಟ್ವೆಂಟಿ ಫೈವ್ ಅಂಡರ್ ಸೆಕ್ಷನ್ ಸಿಕ್ಸ್ಟಿ ಫೋರ್ ಒನ್ ಮತ್ತು ಸಿಕ್ಸ್ ನೈನ್ ಬಿ ಎನ್ ಎಸ್ ರೆಡಿ ಪ್ರಕರಣ ದಾಖಲಾಗಿದೆ ಅವರು ಪ್ರಕರಣ ದಾಖಲಾದ ನಂತರ ಇಮಿಡಿಯೇಟ್ಲಿ ಆರೋಪಿ ಊರು ಪುತ್ತೂರಿಂದ ಪರಾರಿಯಾಗಿರ್ತಾನೆ ತದನಂತರ ಅದನ್ನು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ವೆರಿಫೈ ಮಾಡಿ ನಿನ್ನೆ ಆರೋಪಿಯಾದ ಶ್ರೀಕೃಷ್ಣ ಅವನನ್ನು ಮಹಿಳಾ ಸಲೀಷನ್ ಸಿಬ್ಬಂದಿ ಸಿಬ್ಬಂದಿಯವರು ವಶಕ್ಕೆ ಪಡೆದು ಇವತ್ತು ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಇಷ್ಟು ದಿವಸ ಅವನು ಪರಾರಿಯಾಗಲಿಕ್ಕೆ ಸಹಕಾರ ಕೊಟ್ಟಿದ್ದ ಆರೋಪಿಯಾದ ತಂದೆ ಜಗಣ್ಣಿವಾಸ್ ರಾವ್ ಅವರಿಗೂ ವಶಕ್ಕೆ ಪಡೆದು ಅವನನ್ನು ಅರೆಸ್ಟ್ ಮಾಡಿ ಈಗ ಮುಂದೆ ಅವರು ಇಬ್ಬರಿಗೂ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿ ಮುಂದೆ ಅವರನ್ನು ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಲಾಗುವುದು ಮುಂದೆ ಈ ಪ್ರಕರಣದಲ್ಲಿ ಕಾನೂನು ರೀತಿಯಲ್ಲಿ ಅವರ ಮೇಲೆ ಸೂಕ್ತ ಕ್ರಮ ತಗೊಳ್ಳಲಾಗುವುದು